ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಶುಕ್ರ ಬುಧನಿಂದ ಲಕ್ಷ್ಮೀನಾರಾಯಣ ಯೋಗ. ಈ ರಾಶಿಯವರಿಗೆ ಶ್ರೀಮಂತಿಕೆ, ಕೈ ತುಂಬ ಹಣ ಬರುತ್ತೆ. ಯಾವ ರಾಶಿಯವರಿಗೆ ಏನು ಅನ್ನೋದರ ಬಗ್ಗೆ ಉಪಯುಕ್ತ ಮಾಹಿತಿಯಲ್ಲಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಚಾನಲನ್ನು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡುವಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ like ಮಾಡೋದನ್ನು, ಆದಷ್ಟು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನಗೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಖಂಡಿತವಾಗ್ಲೂ ನಾ ರಾಶಿ ನಕ್ಷತ್ರವನ್ನು ತಿಳಿಸಿ, ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಮುಕ್ತವಾಗಿ ನನ್ನ ಜೊತೆ ಹಂಚ್ಕೋಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗೆಯೇ ಜನವರಿ ಇಪ್ಪತ್ತಾರರಿಂದ ಶುಕ್ರ ಮತ್ತು ಬುಧ ಸಿಂಹರಾಶಿಯಲ್ಲಿ ಸಂಯೋಗಗೊಂಡಿದ್ದ ಗೊಂಡಿರುವಂಥದ್ದು ಈಗಾಗಲೇ. ಈ ಯೋಗವು ಆಗಸ್ಟ್ ಏಳರವರೆಗೆ ಇರುತ್ತದೆ. ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ಳುವ ಮೂಲಕ ಕೆಲವು ರಾಶಿಗಳ ಅದ್ಭುತ ದಿನಗಳು ಪ್ರಾರಂಭವಾಗುತ್ತದೆ. ಆ ಅದೃಷ್ಟದ ರಾಶಿಗಳು ಯಾವುವು? ಹಾಗೆಯೇ ಜ್ಯೋತಿಷದ ಗ್ರಹಗಳು ಮತ್ತು ನಕ್ಷತ್ರಗಳ ಸ್ಥಾನದಲ್ಲಿನ ಬದಲಾವಣೆಗೆ ವಿಶೇಷ ಮಹತ್ವವಿರುವಂಥದ್ದು. ಎರಡು ಗ್ರಹಗಳ ಸಂಯೋಗ ಶುಭ ಮತ್ತು ಅಶುಭ ಸಂಯೋಜನೆಗಳನ್ನು ಸೃಷ್ಟಿಸುತ್ತದೆ. ಜನವರಿ ಇಪ್ಪತ್ತಾರರಿಂದ ಶುಕ್ರ ಬುಧ ಸಿಂಹರಾಶಿಯಲ್ಲಿ ಸಂಯೋಗಗೊಂಡಿದ್ದು ಈ ಯೋಗವು ಆಗಸ್ಟ್ ಏಳರವರೆಗೆ ಇರುವಂಥದ್ದು. ಲಕ್ಷ್ಮೀನಾರಾಯಣ ಯೋಗದ ಸೃಷ್ಟಿಯೊಂದಿಗೆ ಕೆಲವು ರಾಶಿ ಚಿಹ್ನೆಗಳಿಗೆ ಅದೃಷ್ಟ ದಿನಗಳು ಶುರುವಾಗುತ್ತವೆ. ಆ ರಾಶಿಗಳು ಯಾವುವು? ತುಂಬ ಎಷ್ಟು ಚ ತಿಂಗಳು ಕಾಲ ಕಾಲ ಇರುತ್ತೆ ನೋಡಿ. ಈ ಒಂದು ರಾಶಿಯವರಿಗೆ ಎಲ್ಲ ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲೇ ಆಗಿರ್ಬೋದು, ಅಥವಾ ಪ್ರತಿಯೊಂದು ಅವರು ಮಾಡುವ ವ್ಯವಹಾರದಲ್ಲಿ ಆಗಿರ್ಬೋದು, ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗುವಂಥದ್ದು. ಈ ಒಂದು ಲಕ್ಷ್ಮೀನಾರಾಯಣ ಯೋಗ ಅನ್ನೋದು ತುಂಬಾ ಒಂದು ಒಳ್ಳೆಯ ಯೋಗ ಅಂತಲೇ ಹೇಳ್ಬೋದು. ಅದರಲ್ಲಿ ಮೊದಲನೇದಾಗಿ ಬರುವಂಥದ್ದು ನೋಡುವಂಥದ್ದು ನಾವು ಮೇಷರಾಶಿಯವರಿಗೆ. ಮೇಷರಾಶಿಯ ಜನರಿಗೆ ಲಕ್ಷ್ಮೀನಾರಾಯಣ ಯೋಗವು ಬಹಳ ಬಹಳ ಫಲಪ್ರದವಾಗಲಿದೆ. ಈ ಯೋಗದ ಪರಿಣಾಮವು ಸಾಮಾಜಿಕ ಮಟ್ಟದಲ್ಲಿ ಜನರ ಬೆಂಬಲವನ್ನು ಪಡೆಯುವಂತೆ ಇವರಿಗೆ ಮಾಡುತ್ತದೆ. ಹಾಗೆಯೇ ಕೆಲಸದ ಸ್ಥಳದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕೂಡ ಆಗುವಂಥದ್ದು. ನಿಮ್ಮ ಎಲ್ಲ ಗುರಿಗಳನ್ನು ನೀವು ಏನೇ ಒಂದು ನಿಮಗೆ ಏನೋ ಒಂದು ಇದು ಇದ್ದರೂ ಅದನ್ನು ಗುರಿಯನ್ನು ಖಂಡಿತವಾಗಲೂ ನೀವು ಅದರಲ್ಲಿ ಸಾಧಿಸುವಂಥದ್ದು ಮತ್ತು ಅದರಲ್ಲಿ ಸಫಲವಾಗುವಂಥದ್ದು. ಮತ್ತು ವ್ಯಾಪಾರಿಗಳಿಗೆ ಭಾರಿ ಲಾಭ ಗಳಿಸುವ ಅವಕಾಶವನ್ನು ಕೂಡ ಈ ಒಂದು ಸಮಯ ಒದಗಿಸಿಕೊಡುವಂಥದ್ದು. ನಿಮ್ಮ ಉದ್ಯೋಗದಲ್ಲಿ ಆಗಿರ್ಬೋದು, ವ್ಯವಹಾರದಲ್ಲಿ ಆಗಿರ್ಬೋದು, ಕುಟುಂಬದಲ್ಲಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಈ ಒಂದು ಯೋಗದಿಂದ. ನಂತರ ಮಿಥುನ ರಾಶಿಯವರಿಗೆ ಮಿಥುನ ರಾಶಿಯವರಿಗೆ ಈ ಒಂದು ಯೋಗ ಅಂದರೆ ಲಕ್ಷ್ಮೀನಾರಾಯಣ ಯೋಗದಿಂದ ತುಂಬ ಶುಭ ಉಂಟಾಗುತ್ತೆ. ಹಣದ ವಿಷಯದಲ್ಲಿ ನೀವು ಒಳ್ಳೆಯ ಸುದ್ದಿಯನ್ನು ಪಡೆಯಬಹುದು. ಕೆಲಸದ ಸ್ಥಳದಲ್ಲಿ ಬೋನಸ್ ಕೂಡ ಪಡೆಯಬಹುದು. ಶುಕ್ರ ಮತ್ತು ಬುಧನ ಸಂಯೋಗವು ಜೀವನದಲ್ಲಿ ಧೈರ್ಯವನ್ನು ತಂದುಕೊಡುತ್ತೆ ಮಿಥುನ ರಾಶಿಯವರಿಗೆ. ಹಾಗೆಯೇ ಇಲ್ಲಿಯವರೆಗೆ ಮುಂದಲ್ ಮುಂದೂಡಲ್ಪಟ್ಟಿದ್ದ ಕೆಲಸಗಳು ಕೂಡ ತುಂಬ ವೇಗಗೊಳ್ಳುವಂಥದ್ದು. ಏನಾದರೂ ಇನ್ಕಂಪ್ಲೀಟ್ ಆಗಿದ್ದರೆ ಕೆಲಸ ಅದು ಕಂಪ್ಲೀಟ್ ಆಗುತ್ತೆ ಈ ಸಮಯದಲ್ಲಿ. ಹಾಗೆಯೇ ಹಿಂದೆ ಮಾಡಿದ ಹೂಡಿಕೆಗಳು ದೊಡ್ಡ ಆದಾಯವನ್ನು ನೀಡುವ ಸಾಧ್ಯತೆ ಇರುತ್ತೆ. ಏನಾದರೂ ನೀವು ಹೂಡಿಕೆ ಮಾಡಿದರೆ ಅದು ಅದರಲ್ಲಿ ತುಂಬಾ ದೊಡ್ಡ ಒಂದು ಆದಾಯವನ್ನು ನೀಡುವ ಸಾಧ್ಯತೆ ಇದೆ. ನಂತರ ತುಲಾರಾಶಿ. ತುಲಾರಾಶಿಯವರ ವೃತ್ತಿಪರ ಜೀವನವು ಉತ್ತಮವಾಗಿರುವಂಥದ್ದು. ಹಾಗೆಯೇ ದೊಡ್ಡ ಪ್ರಾಜೆಕ್ಟ್ ಪಡೆಯುವ ಸಾಧ್ಯತೆ ಕೂಡ ಇರುವಂಥದ್ದು. ಹಾಗೆಯೇ ವಿದೇಶದಿಂದ ಉತ್ತಮ ಅವಕಾಶಗಳನ್ನು ಕೂಡ ನಿರೀಕ್ಷಿಸ್ಬೋದು. ಅದರಲ್ಲಿ ಸಕ್ಸಸ್ ಕೂಡ ಆಗ್ತೀರಿ ಮತ್ತು ವಿದೇಶಕ್ಕೆ ಹೋಗುವ ಅವಕಾಶ ಕೂಡ ಬರಬಹುದು. ಶುಕ್ರ ಮತ್ತು ಬುಧ ನಡುವಿನ ಸ್ನೇಹ ಸಂಬಂಧವು ನಿಮಗೆ ಪ್ರಯೋಜನಕಾರಿ ಆಗಲಿದೆ. ತುಲಾರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ನಿಮ್ಮ ಒಂದು ಖ್ಯಾತಿ ಹೆಚ್ಚಾಗುವ ನಿರೀಕ್ಷೆ ಇದೆ. ಇವೆಲ್ಲ ಒಂದು ಈ ಒಂದು ಲಕ್ಷ್ಮೀನಾರಾಯಣ ಯೋಗದಿಂದ ಈ ಒಂದು ರಾಶಿಯವರಿಗೆ, ಅಂದರೆ ಈ ಮೂರು ರಾಶಿಯವರಿಗೆ, ಮೇಷ, ಮಿಥುನ, ತುಲಾ ರಾಶಿಯವರಿಗೆ ತುಂಬಾ ಪ್ರತಿಯೊಂದು ವಿಷಯದಲ್ಲಿ ಒಳ್ಳೆಯದಾಗಲಿದೆ. ಖಂಡಿತವಾಗ್ಲೂ ಇದು ಆಗುತ್ತಾ ಹೋಗುತ್ತಾ ಅನ್ನೋದಲ್ಲ, ಪ್ರತಿಯೊಂದು ನಾನು ಏನು ಹೇಳ್ತೇನೆ ಅದು ಹಾಗೇ ಆಗುತ್ತೆ. ಮತ್ತು ಅವರ ಮೂಲ ಜಾತಕದ ವಿಷಯವನ್ನು ಕೂಡ ನೋಡಬೇಕಾಗುತ್ತೆ. ಆದರೆ ಗ್ರಹಗತಿಗಳಲ್ಲಿ ಈ ಥರ ಇದ್ದರೆ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ನಾವು ಜನರಲ್ ಆಗಿ ನೋಡಿದರೆ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.